ನಮಸ್ಕಾರ ಎಲ್ರಿಗೂ. ನ್ಯೂಸ್ ಚಾನೆಲ್ನಾಗ ಮುಕುಳೆಪ್ಪ ಅವ್ರ ಫ್ಯಾಮಿಲಿ ಅವರು, ಈ ಕೃಷ್ಣ ಅನ್ನೋ ಹುಡುಗ, ಗುರು ಉಪ್ಪಾರ್ ಅವರು, ಬಜರಂಗ್ ದಳದವರು, ಶ್ರೀರಾಮ್ ಸೇನೆ ಅವರು ಎಲ್ಲಾರು ಸೇರಿ ಮುಕುಳೆಪ್ಪಗೆ ಜೀವ ಬೆದರಿಕೆ ಹಾಕಾಕತ್ತಾರ, ನಮ್ಮ ಫ್ಯಾಮಿಲಿಗೆ ಥ್ರೆಟ್ ಮಾಡಾಕತ್ತಾರ ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಟ್ಟಾರ. ಅಂಕಲ್ ಆಂಟಿ, ನಾವ್ ಯಾವತ್ತೂ ಜೀವ ಬೆದರಿಕೆ ಹಾಕಿಲ್ಲ, ನಮ್ಗದ ಅವಶ್ಯಕತೆನೇ ಇಲ್ಲ. ಈ ಒಂದು ಮ್ಯಾಟರ್ನ ಇಟ್ಕೊಂಡು ನಮ್ಮ ಹಿಂದೂ ಹೆಣ್ಣು ಮಕ್ಕಳನ್ನ ಎಚ್ಚರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ. ಈಗ ಒಂದು ಆಡಿಯೋ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಂಬರ್ರಿ.
ಮಾಮ, ಈಗ ಅಕಸ್ಮಾತ್ ಏನ್ರಿ ನಿಮಗ ಅವ್ವ ಅಪ್ಪ ಇದು ಫೋನ್ ಹಚ್ಚಿದ್ರ ಏನು ಉಲ್ಟಾ ಮಾತಾಡ್ಬೇಡ, ಮತ್ತ್ ಸುಮ್ನೆ ಮತ್ತ್ ನನ್ ಲೈಫ್ ಹರಾಜ್ ಮಾಡಿರ್ತಾರ ಇವ್ರ, ಮತ್ತೆ ಹೆಣ್ಮಗಳ ಹಂಗ ಹಿಂಗ ಅಂತಂದ್, ಮತ್ತ್ ನನ್ ಲೈಫ್ ಹರಾಜ್ ಮಾಡಿರ್ತಾರ ಇವ್ರ, ಮತ್ತೆ ಹೆಣ್ಮಗಳ ಹಂಗ ಹಿಂಗ ಅಂತಂದ್. ಒಂದ್ ವೇಳೆ ಅವ್ವ ಅಪ್ಪಗದು ಫೋನ್ ಹಚ್ಚಿ ಅಣ್ಣಾಗದು ಫೋನ್ ಹಚ್ಚಿ ನಿಮ್ ಮಗಳದ್ ಹಂಗ ಹಿಂಗ ಅಂತಂದ್ರೆ ನನ್ ನನ್ ಇಲ್ರಿ ನಮ್ಗ್ ಒಪ್ಪಿಗೆ ಐತಿ ಅಂತನ ಹೇಳಣ, ಇಲ್ರಿ ನಮ್ಗ್ ಒಪ್ಪಿಗೆ ಇಲ್ಲ ಹಂಗ ಹಿಂಗ ಅಂದ್ರ ಮತ್ತ್ ನಿಮ್ದು ಇದನ್ನ ಮಾಡ್ತಾರ, ನನ್ ಮರ್ಯಾದೆ ಎಲ್ಲ ತೆಗಿತಾರ ಮತ್ತ್ ಫೋನ್ಯಾಗ ಅದು.
ಏನ್ರಿ ಅಂಕಲ್, ಅವ್ರ ಮಾವನ ಹತ್ರ ಆ ಹುಡ್ಗಿ ಹೇಳ್ಕೊಳಕತ್ತಾಳ, ಅಕಸ್ಮಾತ್ ನೀವೇನಾದ್ರೂ ತಂದೆ ತಾಯಿ ಒಪ್ಕೊಂಡಿಲ್ಲ ಅಂತಂದ್ರ ಇವ್ರು ನನಗ್ ಹಂಗ್ ಮಾಡ್ಬಿಡ್ತಾರ, ಇವ್ರು ನನಗ ಮಾನ ಮರ್ಯಾದೆ ತೆಗೆದು ಬಿಡ್ತಾರ. ಇದನ್ನ ಜೀವ ಬೆದರಿಕೆ ಅಂತಾರೋ ಅಥವಾ ಮುದ್ದಾಗಿ ಮುದ್ದು ಮಾಡುವಂತ ಸೊಸೆಗೆ ವಾವ್ ಅಂತಾರೋ? ಅಂಕಲ್, ನಾವೆಲ್ಲ ನಿಮ್ಮ ಫ್ಯಾಮಿಲಿಗೆ ಥ್ರೆಟ್ ಮಾಡಾಕತ್ತೀವಿ? ನಾವ್ ಮಾಡ್ತಿರೋದು ಮುಕುಳೆಪ್ಪನ ಫ್ಯಾಮಿಲಿಗೆ, ಅದು ನಮ್ಮ ಹಿಂದೂ ಸಮಾಜವನ್ನ ಎಚ್ಚರನಾಗಿ ಮಾಡೋದಕ್ಕೆ. ಓ, ನೀವು ಹುಟ್ಟಿದಾಗ ಅವಂಗ ಮುಕುಳಿಗೆ ಹೊಡೆದೊಡೆದ ಮುಕುಳೆಪ್ಪ ಅಂತ ಹೆಸರಿಟ್ಟಿದ್ರನ? ಓ, ಆಧಾರ್ ಕಾರ್ಡ್ದಾಗು ಅದೈತನ? 3 ವರ್ಷದಿಂದ ಅವ್ರು ಪ್ರೀತಿ ಮಾಡಾಕತ್ತಾರ ಅಂತ ಹೇಳ್ಕೊತಾರ ಅವ್ರಿಬ್ರು. 3 ವರ್ಷದಿಂದ ಆಕಿಗೆ ಏಜ್ ಕಡಿಮೆ ಇತ್ತು, ಅವಳ ಕರ್ಕೊಂಡು ರೆಸಾರ್ಟ್ ಅಲ್ಲಿ ಇಲ್ಲಿ ಅಂತ ಟ್ರಿಪ್ ಅಡ್ಡಾಡುವಾಗ, ಹೊರ ರಾಜ್ಯಕ್ಕೆಲ್ಲ ಟ್ರೈನ್ ನಾಗ ಕರ್ಕೊಂಡು ಅಡ್ಡಾಡುವಾಗ ಅವಾಗ ಅನ್ನಿಸ್ಲಿಲ್ಲನ, ಹಿಂದೂ ಧರ್ಮದ ಹೆಣ್ಣು ಮಗಳನ್ನ ನನ್ನ ಮಗ ತಗೊಂಡ್ ಅಡ್ಡಾಡಕತ್ತಾನ, ಏನಾದ್ರೂ ಹೆಚ್ಚು ಕಮ್ಮಿ ಆಗಿ ಆ ಹುಡುಗಿಗ ಆ ಹುಡುಗಿ ಫ್ಯಾಮಿಲಿ ಅವ್ರಿಗೆ ಧಕ್ಕೆ ಆಗ್ತೈತೆ ಅಂತ ಅನ್ನಿಸ್ಲಿಲ್ಲನ? ಈಗ ನಿಮಗ್ ಧಕ್ಕೆ ಆದಾಗ, ಈಗ ನಿಮ್ಗೆ ಯೂಟ್ಯೂಬ್ ಇಂದ ಇನ್ಕಮ್ ಕಮ್ಮಿ ಆಗ್ತೈತೆ ಅಂತ ಗೊತ್ತಾದಾಗ ಉರಿಯಾಕತ್ತೈತನೆ? ನಿನ್ನ ಮಗ ಹಿಂದೂ ಧರ್ಮದ ಹಬ್ಬಗಳನ್ನ ಇಟ್ಕೊಂಡು ಕಾಮಿಡಿ ಅವಹೇಳನಕಾರಿ ಚಿಕ್ಕ ಮಕ್ಕಳು ನೋಡ್ತಾರಂತ ಗೊತ್ತಿದ್ರು ಕೆಟ್ಟ ಪದಗಳನ್ನ ಬೀಪ್ ಸೌಂಡ್ ಆಗ್ತಾ ಯೂಸ್ ಮಾಡ್ತಿದ್ದಲ್ಲ, ಅವಾಗ ಇನ್ನೊಂದು ಧರ್ಮಕ್ಕ ದೇವರಿಗೆ ಧಕ್ಕೆ ಆಕೇತಂತ ಅನ್ನಿಸ್ಲಿಲ್ಲನೆ? ನಿನ್ನ ಧರ್ಮದ ಒಂದು ಹಬ್ಬದ ಕಾಮಿಡಿ ವಿಡಿಯೋ ಮಾಡಿದ್ದಂದ್ರ ನಿನ್ನ ಮನೆಗೆ ಬರ್ತಿದ್ರೆ ಮುಸಲ್ಮಾನರು ಎಲ್ಲರೂ ಸೇರಿ ನಿಮ್ಗ ಚಪ್ಪಲೆ ಹೊಡ್ತಿದ್ರೆ, ಅವಾಗ ಅನ್ನಿಸ್ಲಿಲ್ಲನ ನಿನ್ನ ಮಗ ಮಾಡು ತಪ್ಪಂತ ಅನಿಸ್ಲಿಲ್ಲ? ಅವಾಗ ಇನ್ನೊಂದ್ ಧರ್ಮಕ್ಕೆ ಧಕ್ಕೆ ಆಕೇತಂತ ಗೊತ್ತಾಗ್ಲಿಲ್ಲ, ಈಗ ಉರಿಯಾಕತ್ತೈತನೆ? ಅಂಡ್ ನಮ್ಮ ಉತ್ತರ ಕರ್ನಾಟಕದ ಕ್ರಿಯೇಟರ್ಸ್ ಯೂಟ್ಯೂಬ್ ನಾಗ ದುಡ್ಡು ಸಿಕ್ತೈತೆ ಅಂತ ಹೇಳಿ ಡಬಲ್ ಮೀನಿಂಗ್ ಕೆಟ್ಟ ಕೆಟ್ಟ ಪದಗಳನ್ನ ಯಾರ್ಯಾರು ಮಾತಾಡಕತ್ತಿರಲ್ಲ, ಹತ್ತಿ ಮಕ್ಕಳ, ನಿಮ್ಮ ಹೆಂಡತಿಯಾರ್ ತಗೊಂಡು ಡಬಲ್ ಮೀನಿಂಗ್ ವಿಡಿಯೋ ಮಾಡ್ರಿ, ನಿಮ್ಮ ಅಕ್ಕ ತಂಗಿಯರ್ನ ತಗೊಂಡು ಡಬಲ್ ಮೀನಿಂಗ್ ವಿಡಿಯೋ ಮಾಡ್ರಿ, ಹೊಲಸ್ ಹೊಲಸ್ ಮಾತಾಡ್ರಿ, ಬಹಳ ಚಂದ ಇರ್ತೈತಿ ಇನ್ನು ನೋಡಾಕ. ನಿಮ್ ಕಡೆ ಆಗಿಲ್ಲ ಅಂದ್ರೆ ನನ್ ಕಡೆ ಕಳಿಸ್ಕೊಡ್ರಿ, ನಾ ಮಾಡ್ತೀನಿ ವಿಡಿಯೋ. ಈಗ ಸ್ಟಾಪ್ ಮಾಡಿದ್ರಿ ಚಲೋ, ಇಲ್ಲಾಂದ್ರ ಅವಂಗ್ ಬಂದಿರೋ ಪರಿಸ್ಥಿತಿ ನಿಮ್ ಯೂಟ್ಯೂಬ್ ಚಾನಲ್ಗೂ ಬಂದ ಬರ್ತೈತಿ. ಮುಕುಳೆಪ್ಪ ಫ್ಯಾಮಿಲಿ ಅವ್ರ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ನಿಮ್ಮ ಮಗ ಹೇಳಿಕೆ ಕೊಟ್ಟಿರೋ ಪ್ರಕಾರ ಅವಳು ಹಿಂದೂ ಆಗೇ ಬದುಕ್ಲಿ, ನಾ ಮುಸ್ಲಿಂ ಆಗೇ ಬದುಕ್ತೀನಿ ಅಂತ ಏನ್ ಹೇಳಿಕೆ ಕೊಟ್ಟಾರಲ್ಲ, ಅದೇ ರೀತಿ ಇವತ್ ನೀವೊಂದ್ ಹೇಳಿಕೆ ಕೊಟ್ಟಿರಿ, ಅವಳು ನಮ್ಮ ಮನೆ ಸೊಸೆ ಅಲ್ಲ ನಮ್ಮ ಮಗಳು ಅಂತ ಹೇಳಿ. ನಿಮ್ಮ ಮಗಳ ತರಾನೇ ಬದುಕ್ಲಿ ಅಂತ ನಾ ದೇವ್ರಿಗೆ ಬೇಡ್ಕೊಂತೀನಿ. ದಯವಿಟ್ಟು ಹಿಂದೂ ಸಂಸ್ಕೃತಿಯ ಪ್ರಕಾರ ಅವಳ ಹಣೆಗ ದಿನ ಕುಂಕುಮ ಹಚ್ಕೋಬೇಕ, ದೊಡ್ಡದಾಗಿ ಕಾಣೋಂಗ. ಕೊಳ್ಳಾಗ ಹಿಂದೂ ಧರ್ಮದ ತಾಳಿ ಇರುತ್ತ ಗೊತ್ತ, 2 ಗುಂಡು ಆಮೇಲೆ ಕರಿಮಣಿ, ಆ ತರ ಒಂದು ತಾಳಿಯನ್ನ ಅವಳಗ ಅವನ ಕಡೆಯಿಂದ ಕಟ್ಟಿಸ್ರಿ ಅಂತ ಬೇಡ್ಕೊಂತೀನಿ. ಅವಳು ನಿಮ್ಮ ಮನ್ಯಾಗ ಚೆನ್ನಾಗಿ ಬದುಕ್ತಾಳ ಅಂತಂದ್ರೆ ಎಷ್ಟು ದಿನ ಬದುಕ್ತಾಳ ಬದುಕ್ಲಿ, ಆ ದೇವ್ರ ಅವಳನ್ನ ಕಾಪಾಡ್ಲಿ ಅಂತ ಕೇಳ್ಕೊತೀನಿ. ಅಂಡ್ ಇನ್ನೊಂದು, ಇಷ್ಟು ದಿನ ಹಿಂದೂ ಧರ್ಮದ ಹಬ್ಬಗಳನ್ನ ಇಟ್ಕೊಂಡು ಕಾಮಿಡಿ, ಅವಹೇಳನಕಾರಿ, ಡಬಲ್ ಮೀನಿಂಗ್ ಧಕ್ಕೆ ಮಾಡುವಂತ ವಿಡಿಯೋಸ್ ಗಳನ್ನ ಮಾಡ್ತಾ ಇದ್ನಲ್ಲ, ಅದ ಇನ್ ಮೇಲಿಂದ ಸ್ಟಾಪ್ ಆಗ್ಬೇಕ. ಈ ತರ ಅವನ ಹೇಳಿಕೆ ಕೊಡ್ಬೇಕ.
ಇಷ್ಟೆಲ್ಲಾ ಸ್ಟೇಟ್ಮೆಂಟ್ ಕೊಡಕ್ ಬರ್ತೈತಿ, ಈ ಸ್ಟೇಟ್ಮೆಂಟ್ ಕೊಡಕ್ ಬರಲ್ಲ. ಒಂದ್ ಧರ್ಮಕ್ಕೆ ಧಕ್ಕೆ ಮಾಡಿ ನಾನು ಅವ್ರಿಗೆ ಕ್ಷಮೆ ಕೇಳಬೇಕ, ಆ ಧರ್ಮದವ್ರಿಗೆ ನೋವಾಗೈತಿ ಅಂತ ಅರ್ಥ ಆಗ್ಲಿಲ್ಲ ಅವನಿಗೆ. ಅಂಡ್ ಹಿಂದೂ ಹೆಣ್ಮಕ್ಳೇ, ಇನ್ ಮೇಲಿಂದ ಅವ್ರ ಜೊತೆ ವಿಡಿಯೋ ಮಾಡಕ್ ಹೋಗ್ಬೇಡ್ರಿ. ಅಂಡ್ ನಿಮ್ ಫ್ಯಾಮಿಲಿ ಒಳಗತ್ತೀನಿ, ಆ ಹೆಣ್ಮಕ್ಳನ್ನ ತಗೊಂಡು ದುಡ್ಡಿಗೋಸ್ಕರ ವಿಡಿಯೋ ಮಾಡಿಸ್ಬೇಡ್ರಿ. ನಾಳೆ ಅಕಸ್ಮಾತ್ ಆಕಿನ ಟ್ರೋಲ್ ಪೇಜ್ ನವರು ಟ್ರೋಲ್ ಮಾಡಿ ಅವಳು ಮರ್ಯಾದೆ ತೆಗೆದ್ರ ಅದಕ್ಕೆ ನೀವ ಜವಾಬ್ದಾರರಾಗ್ತೀರಿ. ಎಚ್ಚರರಾಗ್ರಿ ಹಿಂದೂ ಹೆಣ್ಮಕ್ಳೇ, ದೂರ ಇದ್ದು ಬಿಡ್ರಿ. ಅವರ ಫ್ಯಾಮಿಲಿ ಅವ್ರಿಗೆ ಒಂದು ಮಾತಾಡಕ್ ಇಷ್ಟಪಡ್ತೀನಿ. ಕಾನೂನ್ ರೀತಿಯಿಂದ ಪರ್ಫೆಕ್ಟ್ ಆಗಿ 100% ಇದೇ ರೀತಿಲಿ ರಿಜಿಸ್ಟರ್ ಮ್ಯಾರೇಜ್ ಆಗ್ಬೇಕು ಅನ್ನೋದು ರೂಲ್ಸ್ ಇದೆ. ಅದರಲ್ಲಿ ಒಂದಿಷ್ಟು ಕೂಡ ಮಿಸ್ಟೇಕ್ ಆದ್ರೆ ಕಾನೂನ್ ರೀತಿಯಿಂದ ಏನ್ ಶಿಕ್ಷೆ ಆಗ್ಬೇಕು ಅದಾಗುತ್ತೆ. ನಾವು ಕಾನೂನ್ ರೀತಿಯಿಂದ ಹೋರಾಟ ಮಾಡ್ತೀವಿ. ಯಾರಿಗೆ ಜೀವ ಬೆದರಿಕೆ, ಯಾರಿಗೆ ಒಂದು ಹೆದರ್ಸುವಂತದ್ದು ಮಾಡ್ತಿಲ್ಲ. ಇಲ್ಲಿ ನನ್ನ ಧರ್ಮ ರಕ್ಷಣೆ ಕಾಣಿಸ್ತಾ ಇದೆ ಹೊರತು ಯಾರಿಗೂ ಕೂಡ ನಾನು ಥ್ರೆಟ್ ಮಾಡ್ತಿಲ್ಲ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.